Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಲಾಸ್ಟು ದೀಪಾವಳಿ ಆದಮೇಲೆ ನೆಕ್ಸ್ಟು ಫ್ರೈಡೇ ನಾವು ಗ್ರಾಸರೀಸ್ ತರೋಣ ಅಂತ ಸ್ಟಾರ್ ಬಜಾರ್ಗೆ ಹೋಗಿದ್ವಿ. ನಾವು ಇಬ್ಬರೇ ಹೋಗಿದ್ವಿ. ಜಾಸ್ತಿ ಐಟಮ್ಸ್ ಏನು ತರಂಗಿರಲಿಲ್ಲ, ಅದಕ್ಕೋಸ್ಕರ ಧೃತಿಗಾನ ಮನೆಯಲ್ಲೇ ಇದ್ದರು. ನಾವು ಇಬ್ಬರು ಹೋಗಿ ತರೋಣ ಅಂದ್ಬಿಟ್ಟು ಒಂದು 2 ಅವರ್ಸ್ಗೆಲ್ಲ ಮುಗ್ದೋಯ್ತು. ಯಾಕೆಂದರೆ ವರ್ಕಿಂಗ್ ಡೇ ಆಗಿದ್ದರಿಂದ ರಶ್ಶು ಸಹ ಇರಲಿಲ್ಲ. ಈ ಕ್ರೀಮು, ಶಾಂಪು ಈ ಥರದ್ದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ನಾವು ಯಾವಾಗೂ ಸ್ಟಾರ್ ಬಜಾರಲ್ಲೇ ತರೋದು. ಅಲ್ಲಿ ನಮ್ಮದು SBI card ಇದೆ, ಅದರಲ್ಲಿ ಕ್ರೆಡಿಟ್ ಕಾರ್ಡಲ್ಲಿ ಪಾಯಿಂಟ್ಸ್ ಇರುತ್ತೆ. ಆ ಪಾಯಿಂಟ್ಸ್ಗೆ ಇಷ್ಟು ಅಮೌಂಟು ಅಂತ ಅದು ಇದಾಗುತ್ತೆ. ಅದರಿಂದ ಅದನ್ನು ನಾವೇನು ಮಾಡ್ತೀವಿ, ಅಲ್ಲಿ ಗ್ರಾಸರೀಸ್ ಎಲ್ಲ ತೊಗೊಂಬರ್ತೀವಿ ಮತ್ತು ಎಕ್ಸ್ಟ್ರಾ ಅಮೌಂಟನ್ನ ಪೇ ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ಅಂತ ಅಲ್ಲೇ ಜಾಸ್ತಿ ಹೋಗ್ತೀವಿ. ಅಲ್ಲಿ ಎಲ್ಲ ಐಟಮ್ಸು ಒಂದೇ ಕಡೆ ಸಿಗೋದ್ರಿಂದ ತುಂಬ ಬೇರೆ ಕಡೆ ಎಲ್ಲ ಸುತ್ತಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಐಟಮ್ಸು ಸಿಗುತ್ತೆ. ಫ್ರೂಟ್ಸು, ವೆಜಿಟೇಬಲ್ಸು, ಮತ್ತು ಎಲ್ಲ ಥರ ಕಿಚನ್ ಐಟಮ್ಸು, ಬ್ಯಾಗ್ಸು, ಮತ್ತು ಸ್ಟೇಷನರೀಸ್ ಎಲ್ಲ ಇರೋದ್ರಿಂದ ನಾವು ಆಲ್ಮೋಸ್ಟ್ ಇಲ್ಲೇ ತರ್ತೀವಿ. ಬ್ಲ್ಯಾಂಕೆಟ್ಸು ಸಹ ಸಿಗುತ್ತೆ. ಮತ್ತು ಎಲ್ಲ ತರೋಣ ಅಂತ ಹೋಗಿದ್ವಿ. ಅದು ಬೇಗನೂ ಮುಗೀತು. ಮುಗಿದ್ಮೇಲೆ ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಹೋಗಿದ್ರಿಂದ ಬೇಗ ಆಯಿತು. ಮಕ್ಕಳು ಬಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಐಟಮ್ಸು ಸಹ ಜಾಸ್ತಿ ಏನು ಇರಲಿಲ್ವಲ್ಲ, ಅದರಿಂದ ಬೇಗ ಆಯಿತು. ತುಂಬ ಐಟಮ್ಸ್ ಅಂದರೆ ನಮಗೆ 3-4 ಅವರ್ಸ್ ಆಗಿಬಿಡುತ್ತೆ. ನಾವು ಸಂಡೇ ಜಾಸ್ತಿ ಹೋಗ್ತಿದ್ದಿದ್ದರಿಂದ ರಶ್ ಆಗೋದು. ಈ ಸಲ ವರ್ಕಿಂಗ್ ಡೇ ಇದ್ದಿದ್ದರಿಂದ ಏನಿರಲಿಲ್ಲ. ಅದಾದಮೇಲೆ ಮತ್ತೆ ಅದು ಮುಗಿಸ್ಕೊಂಡು ನಾನು ಅದನ್ನೆಲ್ಲ ಮನೆಯಲ್ಲಿ ತೆಗೆದು ಎಲ್ಲ ಒಂದು ಎತ್ತಿಟ್ಟಾದಮೇಲೆ ಸಂಜೆ ನಮ್ಮದು ಹೊಸದು ಬಿಲ್ಡಿಂಗ್ ಹತ್ರ ಹೋಗಿದ್ದೆ. ತುಂಬ ದಿನ ಆಗಿತ್ತು ಹೋಗಿ, ಹೋಗೋಕ್ಕೆ ಆಗಿರಲಿಲ್ಲ. ದೀಪಾವಳಿಗೆ ಊರಿಗೆ ಹೋದ್ಮೇಲೆ ಹೋಗೇ ಇರಲಿಲ್ಲ. ನೋಡೋಣ ಅಂತ ಹೋದೆ. ಆದರೆ ಅದಿನ್ನೂ 5th ಫ್ಲೋರ್ದು ಕೆಲಸ ಮಾಡ್ತಾನೇ ಇದ್ದಾರೆ. ಇದು ಪ್ಲಾಸ್ಟಿಂಗ್ ಎಲ್ಲ ಆಗಿರಲಿಲ್ಲ. 4th ಫ್ಲೋರ್ಗೂ ಆಗಿದೆ. ಇದು ಹಳೆ ವಿಡಿಯೋ, ನಿಮಗೆ ನೆಕ್ಸ್ಟ್ ಹಾಕೋ ವಿಡಿಯೋದಲ್ಲಿ ಆಲ್ರೆಡಿ ತುಂಬ ಆಗಿದೆ ಕೆಲಸ. ಅದಾದಮೇಲೆ ಸ್ಯಾಟರ್ಡೆ ನಾವು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು, ಅದಕ್ಕೆ ಅಂತ ಹೊರಟಿದ್ವಿ. ಇದು ನೋಡಿ ಭೀಮಾನಗರ್, ನಾವು ಮುಂಚೆ ಇಲ್ಲೇ ಇದ್ದಿದ್ದು. ಭೀಮಾನಗರದಲ್ಲೇ ಇದು ಅಯೋಧ್ಯ ಇದೆ, ಆ ಹೋಟೆಲಲ್ಲಿ ಫಂಕ್ಷನ್ ಇದ್ದಿದ್ದು ಹಾಫ್ ಸ್ಯಾರಿದು. ಇದೆ ನೋಡಿ ಭೀಮಾನಗರ ಹೆಸರು ಕ್ವಾರ್ಟರ್ಸು. ನಾವು ಅಲ್ಲೇ ಇದ್ದಿದ್ದು. ಧೃತಿಗೆ ನೆನಪಿದೆ, ಆದರೆ ಗಾನಾಗೆ ನೆನಪಿಲ್ಲ, ಅವಳು ಮಗು ಇದ್ಲು ಆವಾಗ. ಅದು ಸ್ಯಾಟರ್ಡೇ ಕನ್ನಡ ರಾಜ್ಯೋತ್ಸವ ಇತ್ತಲ್ಲ, ಅದಕ್ಕೋಸ್ಕರ ಎಲ್ಲ ರಜೆ ಇತ್ತು ಅಂತ ಎಲ್ಲರೂ ಹೋಗಿದ್ವಿ. ಊಟ ಎಲ್ಲ ಮಾಡಿ ಮನೆಗೆ ಬರೋ ಅಷ್ಟರೊಳಗೆ 2:30 ಆಯಿತು. ಅದಾದಮೇಲೆ ನಾನು ಕಾಂತಾರ ಮೂವಿ ಹೋಗಿ ನೋಡಿರಲಿಲ್ಲ ಥಿಯೇಟರಲ್ಲಿ, ಇವ್ರು ಹೋಗಿದ್ದರು. ಮತ್ತು ಟಿವಿನಲ್ಲೇ ಬರ್ತಾ ಇದ್ದಿದ್ದರಿಂದ ನಾವು ನೋಡೋಣ ಅಂತ ನೋಡ್ತಾ ಇದ್ವಿ. ಅದಾದಮೇಲೆ ನೆಕ್ಸ್ಟು ಸಂಡೇ ತುಳಸಿ ಪೂಜೆ ಇತ್ತು. ಈ ಸಲ ತುಳಸಿ ಪೂಜೆನ ತುಂಬ ಏನು ಗ್ರ್ಯಾಂಡಾಗಿ ಮಾಡಿಲ್ಲ, ಸಿಂಪಲ್ಲಾಗೇ ಮಾಡಿದೆ. ನಾನು ಅಂದರೆ ನೆಕ್ಸ್ಟ್ ವೀಕ್ ಮಾಡೋಣ ಅಂದ್ಕೊಂಡಿದ್ದೆ. ಬೇಡ, ಹಬ್ಬ ದಿನವೇ ಮಾಡಿಬಿಡೋಣ, ಮತ್ತು ಯಾಕೆ ಬೇರೆ ದಿನ ಅಂದ್ಬಿಟ್ಟು ತುಳಸಿ ಹಬ್ಬ ದಿನವೇ ಪೂಜೆ ಮಾಡಿದ್ವಿ. ಯಾವಾಗೂ ಒಳಗಡೆ ತುಳಸಿ ತಂದು ಗಿಡ ಪಾಟ್ ತಂದು ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಆದರೆ ಈ ಸಲ ಅಲ್ಲೇ ಇಟ್ಟೆ. ಯಾಕೆ ಅಂದರೆ ನಮಗೆ ತುಳಸಿ ಗಿಡ ಆಚೆ ಇರೋದ್ರಿಂದ ಅಲ್ಲಿ ಗಾಳಿಗೆ ದೀಪ ಉರಿಯಲ್ಲ, ಅದಕ್ಕೋಸ್ಕರ ಒಳಗೆ ಮಾಡ್ತಾಯಿದ್ದೆ. ಈ ಸಲ ಆಚೆನೇ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ಮಂಡೇ ಹೊಳೆನರಸೀಪುರದಲ್ಲಿ ಒಂದು ಮದುವೆ ಇತ್ತು. ಅದು ನಮ್ಮಪ್ಪನ ತಮ್ಮನ ಮಗಳು. ಅವರಿರೋದು ಬೆಂಗಳೂರಲ್ಲೇ, ಬೆಂಗಳೂರು ಅಂದರೆ ನೆಲಮಂಗ್ಲದಲ್ಲಿ. ಮನೆಗೆ ಬಂದು ಹೇಳಿದರು. ಮನೆಗೆ ಬಂದು ಕರೆದಿದ್ದರಿಂದ ನಾನು ಮತ್ತು ನಮ್ಮ ಮನೆಯವರು ಇಬ್ಬರೂ ಬೆಳಗ್ಗೆನೇ ಹೋದ್ವಿ. ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳಿಸಿ ಮತ್ತು ನಮ್ಮಮ್ಮ ನಮ್ಮಪ್ಪನ ಪಿಕಪ್ ಮಾಡಿಬಿಟ್ಟು ಚನ್ನರಾಯಪಟ್ಟಣದಲ್ಲಿ ಅಲ್ಲಿಂದ ನಾವು ಹೋದ್ವಿ. ನಾವು ಬರೋಷ್ಟರೊಳಗೆ 5 o'clock ಆಗಿತ್ತು. ಮತ್ತು ಇದು ನೋಡಿ, ಸಬ್ವೇದಲ್ಲಿ ಧೃತಿಗೆ ಗಾನಾಗೆ ಬರ್ಗರ್ ಏನಾದ್ರು ತೊಗೊಂಡೋಗೋಣ ಅಂತ ತೊಗೊಂಡೋಗ್ತಾ ಇದ್ವಿ. ಹೋಗೋಷ್ಟ್ರೊಳಗೆ 5:30 ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಗೋಬಿ ಮಂಚೂರಿ ಮಾಡೋಣ, ಗೋಬಿ ಇತ್ತು ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಂಡಿದ್ದೆ. ಮುಂಚೆ ತುಂಬ ಮಾಡ್ತಾಯಿದ್ದೆ, ಇವಾಗ ಅಷ್ಟು ಕಡಿಮೆ ಮಾಡಿಬಿಟ್ಟಿದ್ದೀನಿ, ಆಚೆನೇ ತಂದುಬಿಡ್ತೀನಿ. ಅದಕ್ಕೆ ಸ್ವಲ್ಪ ಸಿಂಪಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಇತ್ತು ಚಿಕ್ಕದು, ಅದಕ್ಕೋಸ್ಕರನ ಅದನ್ನು ಮಾಡೋಣ ಅಂತ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೆ. ಅದಾದಮೇಲೆ ನಾನು ಮನೆಯಲ್ಲೇ ಹಾಲಿಂದ ಬರೋ ಕೆನೆ ತೆಗೆದು ಸ್ಟೋರ್ ಮಾಡಿ ಇಟ್ಕೊತೀನಿ ಫ್ರಿಜ್ಜಲ್ಲಿ. 15 ದಿನಕ್ಕೊಂದ್ಸಲ ನಾನು ಈ ಥರ ಕೂಡಿಟ್ಕೊಂಡು ಅದನ್ನು ಮಿಕ್ಸಿನಲ್ಲಿ ಕಡಿದು ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡ್ಕೊಂಡು ನಾನು ಯೂಸ್ ಮಾಡ್ತೀನಿ. ಮತ್ತು ಲಾಸ್ಟ್ ಯಾವುದೋ ವೀಡಿಯೋದಲ್ಲಿ ಹಾಕಿದ್ದೀನಿ ಬೆಣ್ಣೆ ಹೆಂಗೆ ಮಾಡೋದು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.